ಮಂಗ್ಯ ತನ್ನ ಮರಿನ ಬಗಲ ಹಿಡ್ಕೊಂಡು ಹೋಗಿರ್ತೈತಿ, ಅದು ಕುತ್ತಿಗೆ ಬರ್ತಕ ನಿಂದಿರ್ತೈತಿ. ಕುತ್ತಿಗೆ ಬಂದು ನಾನು ಮುಳುಗ್ತೀನಿ ಅನ್ನೋದು ಅದಕ್ಕೆ ಅರಿವು ಆದ್ಮೇಲೆ ಮಂಗ್ಯ ತನ್ನ ಮರಿನೂ ಸಹಿತ ತೆಳಗೆ ಹಾಕಿ ಅದ್ರ ಮ್ಯಾಗ ನಿಂತದ್ದು ಕೇಳಿದ್ವಿ ನಾವು. ಇಟ್ ಸಾಕಂತ ನನ್ಗನ್ನಿಸ್ತದೆ ಇವತ್ತು ಹೇಳಿಕೆ. ನಡಿತೀನಿ ಮುಂದೂ ಧರ್ಮದಿಂದ ನಾವು. ಅದಕ್ಕೆ ದಯಮಾಡಿ ತಪ್ಪು ಮಾಡ್ಲಾರ್ದ, ಯಾವುದೇ ಒಂದು ಅನ್ಯಾಯ ಮಾಡ್ಲಾರ್ದ ನನಗೆ ಮನಸ್ಸಿಗೆ ನೋವು ಆಗುವಂಥ ಕೆಲಸ ದಯವಿಟ್ಟು ಮಾಡಕ್ಕೆ. ಮತ್ತು ನನ್ನ ಮನಸ್ಸಿಗೆ ಯಾರ್ಯಾರು ನೋವು ಮಾಡ್ಯಾರ ಅವರಿಗೆ ಅವಾಗ ಅವಾಗ ಭಗವಂತ ಏನೇನು ಯಾವ್ಯಾವ ಕಾಲದಾಗ ಏನೇನು ಮಾಡಬೇಕು ಅದನ್ನು ಮಾಡಿದ್ದೂ ಕೂಡ ನಾ ಕಣ್ಣಾರೆ ಕಂಡಿದ್ದೆ. ಅಂದ್ರೆ ಆ ಮಹಾತ್ಮರ ಒಂದು ರಕ್ಷಾ ಕವಚ ಹೆಂಗೆ ಒಬ್ಬ ವ್ಯಕ್ತಿಗೆ ಇರ್ತದೆ ಅನ್ನೋದು ನನಗದು ಅರಿವಿಲ್ಲ. ಅದಕ್ಕೆ ಇವತ್ತಾಯ್ತು, ಅವ್ರು ಪೊಲೀಸ್ ಸ್ಟೇಷನ್ ಮುಂದೆ ಕುಂತಿದ್ದಾರು, ನೋಡೋಣ. ಅವ್ರು ಬಹುತೇಕ ಇಲ್ಲಿ ಬರೋರಿದ್ದಾರೆ, ಬಹುತೇಕ ಇಲ್ಲಿ ಬಂದು ನಮ್ಮ ಮನೆ ಮುಂದೆ ಕೂಗಾಟ ಮಾಡಿ ಹಾರಾಟ ಮಾಡಿ ಧಿಕ್ಕಾರ ಕೂಗಿ ಬಹುತೇಕ ಅವರಿಗೆ ಕಲ್ಲ ಅದು ಇದು ಜೋಡಣೆನೂ ಮಾಡಕ್ಕೆ ಹೇಳಿದ್ರು. ಆದ್ರೆ ಒಂದೇನಂದ್ರೆ ಅದನ್ನ ಕೇಳ್ಕೋತ ಇದ್ನಿ, ಯಾವಾಗ ಬರ್ತಾರ ಅವಾಗ ಇಲ್ಲಿ ಬರಬೇಕು, ಏನು ಅವ್ರು ಮಾಡ್ತಾರ ಅದನ್ನ ಮಾಡಿಸ್ಕೋಬೇಕು ಅಂತ ಹೇಳಿ ನಾನು ಸಿದ್ಧನಾಗಿದ್ದೆ. ನಾ ದರೂರ್ ಬಂದು ಚಿಕ್ಕಟ್ಟಿಗೆ ಬರೋದ್ರಾಗ ಇಲ್ಲ ಮಂದಿ ಭಾಳ ಕೊಡಿರು ಮತ್ತು ಬರಬೇಕು ಅಂತೇಳಿ ಸಿದು ಫೋನ್ ಮಾಡಿದ, ನಡ್ರಿ ಗಾಡಿ ಅಂತ ಹೇಳಿ ಕಿಶನ್ ಈ ಕಡೆ ಬಂದು ಬರೋದ್ರಾಗ ನಿಮ್ಮನ್ನು ನೋಡಿದ ಮೇಲೆ ನನಗನಿಸ್ತು ಲಕ್ಷ್ಮಣ ಸವದಿ ಪುಣ್ಯದ ಪರವಾಗಿ ಇನ್ನೂ ಕೆಲವೊಂದು ಜನ ಈ ತಾಲೂಕದೊಳಗೆ ಧೈರ್ಯ ಕೊಡ್ಲಾಕ ಮತ್ತು ನನಗೆ ಬೆಂಬಲಿಸ್ಲಿಕ್ಕೆ ಬಂದಿರತಕ್ಕಂಥದ್ದು ಬಹುಶಃ ನಿಮ್ಮ ಬೆಂಬಲ, ನಿಮ್ಮ ಒಂದು ಸಹಕಾರ, ನನ್ನ ಮೇಲೆ ಇಟ್ಟಿರ್ತಕ್ಕಂಥ ಒಂದು ಪ್ರೀತಿ ವಿಶ್ವಾಸಕ್ಕೆ ನಾನು ಸದಾಕಾಲ ನಿಮಗೆ ಋಣಿಯಾಗಿರ್ತೀನಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ನೋಡೋಣ. ಅವರು ಏನು ನೀವೇನು ಗಾಬರಿ ಆಗಬೇಡ್ರಿ. ಆ ಯಾರು ಹಾಂ ಮಾಡಲಿ, ಅಥಣಿ ಯಾವಾಗ ಬಂದಾಗಿಲ್ಲ ಅಂತ ಬಂದಾಗೇ ಇರ್ತದೆ, ಬಂದ್ ಮಾಡಲಿ.